ಅಥವಾ ರಾಜೀನಾಮೆ ನಡೆಯುತ್ತೆ ಇದು ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂದ್ರೆ ಬೇವನ್ಕಾಯಿಗೆ ಆಗಲಕಾಯಿ ಸಾಕ್ಷಿ ಅನ್ನೋ ತರ ಆಗ್ಬಿಟ್ಟಿದೆ ನೋಡಿ ಅಲ್ಲಿ ದಸರಾ ಉತ್ಸವದ ವಿಚಾರಗಳು ನೋಡಿ ಚರ್ಚೆ ಆಗಬೇಕಾಗಿತ್ತು ಚಾಮುಂಡಿ ಮಹಿಮೆಯನ್ನು ಹೇಳಬೇಕಾಗಿತ್ತು ಮಹಾರಾಜರು ಮಾಡಿರತಕ್ಕಂಥ ಘನಕಾರ್ಯಗಳನ್ನ ನೀವು ಚರ್ಚೆ ಮಾಡಬೇಕಾಗಿತ್ತು ಈ ಪ್ರಾಂತ್ಯ ಯಾವ ರೀತಿ ಮೊದಲಿಂದ ಬರುತ್ತೋ ಹೇಗೆ ಅನ್ನೋದು ದಸರಾ ಅಂತಂದರೆ ಏನು ಇದು ಜನರಿಗೆ ನೀವು ಮನವರಿಕೆ ಮಾಡಿಕೊಡ್ಬೇಕು ನಾನು ಮೂಡೋದಲ್ಲಿ ಬರೀ ಹದಿನಾಲ್ಕು ತೊಗೊಂಡೆ ಅವನು ಜಾಸ್ತಿ ತೊಗೊಂಡಿದ್ದಾನೆ ಅದನ್ನು ವಾಪಸ್ ಕೊಟ್ಬಿಟ್ರೆ ನಾನು ಎಲ್ಲ ಮುಗ್ದು ಇದ ಚರ್ಚೆ ಆಗಬೇಕಾಗಿರೋದು ರಾಜಕೀಯ ತೆವಲುಗಳು ತೀರಿಸ್ಕೊಳಕ್ಕೆ ಬೇಕಾದಷ್ಟು ಜಾಗಗಳಿವೆ ಅದನ್ನು ಮಾಡಬೇಕಾಗಿತ್ತು ಇದು ಅಲ್ಲಿ ಮಾಡಿ ನಡೆದಿರ್ತಕ್ಕಂಥದ್ದು ಒಂದು ಗೇಣಿನ ಸಂಗತಿ ಇದು ಆದ್ದರಿಂದ ಮುಖ್ಯಮಂತ್ರಿಗಳಾಗಿ ಇಂಥ ಸಣ್ಣತನಕ್ಕೆ ಇಳಿದಿರ್ತಕ್ಕಂಥದ್ದು ಈ ರಾಜ್ಯದ ದುರ್ದೈವ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಜಿ ಡಿ ದೇವೇಗೌಡರು ಸಹ ಸುಮಾರು ಹತ್ತಕ್ಕೂ ಹೆಚ್ಚು ಅಂತ ಆರೋಪ ಆಪ್ತರಿಗೆ ಈಗ ಆರೋಪ ಸುಮಾರು ಜನರ ಮೇಲೆ ಇದೆ ಎಲ್ಲವೂ ಕೂಡ ಇನ್ವೆಸ್ಟಿಗೇಷನ್ ಆಗಲಿ ತಪ್ಪೇನಿಲ್ಲ ಸತ್ಯವರ್ಗ ಬರಬೇಕು ಯಾವ ಪಕ್ಷ ನಮ್ಮ ಪಕ್ಷದವ್ರು ಆಗಿ ಮಾಡಿದ್ರು ಬರಬೇಕು ಅದನ್ನು ಬರಬೇಕು ಆಂಧ್ರ ಪ್ರದೇಶ ಆಗಲಿ ಜಾತಿ ಗಣತಿ ಜಾರಿಗೆ ಮಾಡಿದ್ದಾರೆ ದ್ವಂದ್ವ ಸರ್ ನೋಡಿ ನನ್ನ ಜಾತಿನ ನಾನು ಮುಂದಿಟ್ಕೊಳ್ಳಕ್ಕೆ ಇನ್ನೊಬ್ಬ ಜಾತಿಯವನ್ನ ತಳಗಾಕಕ್ಕೆ ಕೆಲಸ ಮಾಡಬಾರ್ದು ಸತ್ಯಗಳು ಹೊರಗೆ ಬರ್ಬೇಕಂತಂದ್ರೆ ಅದು ಸನ್ಸಸ್ಗೆ ಏನು ಶುರುವಾಗ್ತಾ ಇದೆ ಬಂದೇ ಬಿಡ್ತದೆ ಆದರೆ ನಾವು ಜಾತಿ ಗಣತಿನೇ ಮಾಡಬಾರ್ದು ಅಂತ ಹೇಳೋದು ತಪ್ಪು ಮಾಡಲಿ ಯಾರ್ಯಾರು ಎಷ್ಟಿಟ್ಟಿದ್ದೀರ ತಿಳ್ಕೊಳ್ಳೋದ್ರೆ ತಪ್ಪೇನಿದೆ ಅದರಲ್ಲಿ ಆದ್ರೆ ಟಾರ್ಗೆಟ್ ಮಾಡ್ಕೊಂಡು ಯಾರನ್ನು ಏನು ಮಾಡಬಾರ್ದು ಅನ್ನೋದು ನನ್ನ ಉದ್ದೇಶ ಮಾಡ್ತಾರೆ ಬೇರೆಯವರು ಮಾತಾಡೋದು ಇರ್ಲಿ ಅವರ ಪಕ್ಷದಲ್ಲೇ ಒಮ್ಮತ ಇಲ್ಲ ಅದನ್ನ ಅವ್ರು ಸರ್ ಮಾಡ್ಕೊಂಡ್ಲಿ ಬೇರೆಯವರ ಸಹಕಾರ ಕೇಳಲಿ ಅದೇ ಪ್ರಿಯಾಂಕಾ ಇದು ಖರ್ಗೆ ಅವರದು ಡಿಪಾರ್ಟ್ಮೆಂಟದು ಅವರು ಈಗಾಗಲೇ ಬಾಗಿಲುಗಳು ಮುಚ್ಕೊಂಡು ಕೆಲಸ ಮಾಡ್ದಿರ ಬಂದು ಬೀದಿಯಲ್ಲಿ ಕುಳಿತಿದ್ದಾರೆ ಇವರು ಮೋಜು ಮಸ್ತಿಗೆ ದಿಲ್ಲಿಗೆ ಓಡಾಡ್ತಿದ್ದಾರೆ ಯಾವ ಕಾಲದಲ್ಲೂ ಪಿ ಡಿ ಒಗಳು ಇವರೆಲ್ಲ ಅವರ ಆಫೀಸರ್ ಆಫೀಸ್ಗಳನ್ನು ಬಂದ್ ಮಾಡಿ ಹೋರಾಟ ಮಾಡಿದ್ದು ನಾವು ನೋಡಲಿಲ್ಲ ಬೇಡಿಕೆಗಳನ್ನು ಇಟ್ಟು ಬೇ ಹೋರಾಟ ಮಾಡ್ತಕ್ಕಂಥದ್ದು ಬೇರೆ ಇವತ್ತು ಅಂಥ ಪರಿಸ್ಥಿತಿಗೆ ಅವರು ಹೋಗಿದ್ದಾರೆ ಅಂತಂದರೆ ಮಂತ್ರಿ ಏನು ಮಾಡ್ತಿದ್ದಾರೆ ಅವರು ಬರೀ ಮೂವತ್ತ್ನಾಲ್ಕು ಡಿಪಾರ್ಟ್ಮೆಂಟ್ಗಳಲ್ಲೂ ಮೂಗು ತೋರಿಸ್ತಾರೆ ಇವರು ಡಿಪಾರ್ಟ್ಮೆಂಟ್ ಹಳ್ಳ ಹಿಡಿದು ಹೋಗಿದೆ ಅದಕ್ಕೆ ಉತ್ತರ ಕೊಡು ಅಂತಂತಂದರೆ ಅವರು ಬೇಕಾ ಬಿಟ್ಟಿ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ಇದು ಸರಿಯಲ್ಲ ಅದನ್ನು ಸರಿ ಮಾಡಿ ಜನರಿಗೆ ಆಗ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು ಇಲ್ಲ ಅಂತಂದರೆ ಅವರು ರಾಜೀನಾಮೆ ಕೊಡಬೇಕು ಅಷ್ಟೇ ಧನ್ಯವಾದ